ಕೆಲವರಿಗೆ ಬೆಳಗ್ಗೆ ಎದ್ದ ಕೂಡಲೇ ಸುಸ್ತು, ಆಯಾಸದ ಅನುಭವವಾಗತ್ತೆ. ಕಣ್ತುಂಬ ನಿದ್ದೆ ಮಾಡಿ ಎದ್ದ ಬಳಿಕ ಆ ದಿನದ ಕೆಲಸದ ಕಡೆಗೆ ಆಸಕ್ತಿಯೇ ಇಲ್ಲವಾದ್ರೆ ಏನ್ ಕತೆ? ಆಯಾಸ ನಿವಾರಿಸಿಕೊಂಡು ಮತ್ತಷ್ಟು ಹುರುಪಿನೊಂದಿಗೆ ಮುಂಜಾನೆ ಏಳುವ ಬದಲು ಮೈಕೈ ನೋವು ಕಾಣಿಸಿಕೊಂಡ್ರೆ ಹಿಂಸೆ ಅನ್ಸದೇ ಇರತ್ತ. ಯಾವಾಗ್ಲೂ ಒಮ್ಮೆ ಹೀಗಾದ್ರೆ ಸರಿ, ನಿತ್ಯವೂ ಇದೇ ಗೋಳಾದ್ರೆ ಆರೋಗ್ಯದಲ್ಲಿ ಏನೋ ತೊಂದರೆ ಇದೆ ಅಂತ ಅರ್ಥ. ಹಾಗಿದ್ರೆ ಬೆಳಗ್ಗೆ ಎದ್ದ ಕೂಡಲೇ ಸುಸ್ತಾಗೋದ್ಯಾಕೆ, ಇದನ್ನ ಬಗೆಹರಿಸಿಕೊಳ್ಳೋದು ಹೇಗೆ ಹೇಳ್ತೀವಿ ನೋಡಿ.
ಬೆಳಗ್ಗೆ ಎದ್ದ ಕೂಡಲೇ ಸುಸ್ತಾದಂತೆ ಭಾಸವಾಗತ್ತಾ? ಯಾವುದರಲ್ಲೂ ಆಸಕ್ತಿ ಇಲ್ಲದೆ ಹಾಸಿಗೆ ಮೇಲೆ ಹಾಗೆ ಮಲಗಿಕೊಂಡೇ ಇರಬೇಕು ಅನ್ಸತ್ತಾ? ಬೆಳಗ್ಗೆ ನೀವು ಆಕ್ಟಿವ್ ಆಗಿಲ್ಲದಿದ್ರೆ ಇಡೀ ದಿನ ನಿಮ್ಮನ್ನ ಸೋಮಾರಿತನ ಆವರಿಸಿಕೊಂಡಿರುತ್ತೆ. ಸಾಮಾನ್ಯವಾಗಿ ನಮಗೆಲ್ಲರಿಗೂ 8 ಗಂಟೆಗಳ ಕಾಲ ನಿದ್ರೆ ಅಗತ್ಯ. ಆದ್ರೆ ಆ ನಿದ್ರೆಯಿಂದ ಎದ್ದ ನಂತರವೂ ಸುಸ್ತಾಗಬಹುದು. ಒಂದ್ ವೇಳೆ ದಿನವೂ ಕೂಡ ಈ ರೀತಿ ಬೆಳಗ್ಗೆ ಎದ್ದ ಕೂಡಲೇ ನಿಮಗೆ ಸುಸ್ತಾಗ್ತಿದ್ರೆ ನಿಮ್ಮ ದೇಹ ನಿಮಗೆ ಯಾವುದೋ ತೊಂದರೆಯ ಸೂಚನೆ ನೀಡ್ತಿರಬಹುದು. ಅದನ್ನ ನಿರ್ಲಕ್ಷ್ಯ ಮಾಡಬೇಡಿ. ಬೆಳಗಿನ ಆಯಾಸ ಪದೇ ಪದೇ ಪುನರಾವರ್ತಿತವಾಗ್ತಾ ಇದ್ರೆ ಅದನ್ನ ನಿರ್ಲಕ್ಷಿಸಬಾರದು. ಆಯಾಸವು ಕೆಲವು ದಿನಗಳು ಮತ್ತು ವಾರಗಳವರೆಗೆ ಮುಂದುವರಿದರೆ ದೇಹದ ಕಾರ್ಯಚಟುವಟಿಕೆಯನ್ನ ಗಮನಿಸುವುದು, ಏನು ಸಮಸ್ಯೆಯಾಗಿದೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋದು, ಹಾಗೆ ಅಗತ್ಯವಿದ್ದರೆ ಪರೀಕ್ಷೆ ಮಾಡಿಸಿಕೊಳ್ಳೋದು ಮುಖ್ಯ. ಪೋಷಕಾಂಶಗಳ ಕೊರತೆಯು ನಿಮ್ಮನ್ನು ದಿನವೂ ದಣಿದ ಭಾವನೆಗೆ ತಳ್ಳಬಹುದು. ದೇಹದಲ್ಲಿ ಐರನ್ ಮಟ್ಟ ಕಡಿಮೆಯಾದಾಗ ನಿಮ್ಮ ಜೀವಕೋಶಗಳಿಗೆ ಅಗತ್ಯವಿರುವ ಆಮ್ಲಜನಕ ಸಿಗುವುದಿಲ್ಲ. ಇದು ನಿಮಗೆ ದಣಿದ ಭಾವನೆಯನ್ನು ಉಂಟು ಮಾಡಬಹುದು. ಇನ್ನು ವಿಟಮಿನ್ B12 ಆಮ್ಲಜನಕದ ವಿತರಣೆ ಮತ್ತು ಶಕ್ತಿ ಉತ್ಪಾದನೆಗೆ ಬಹಳ ಮುಖ್ಯವಾಗಿದೆ. ಅದು ಕಡಿಮೆಯಾದ್ರೆ ತೀವ್ರ ಆಯಾಸವನ್ನ ಉಂಟು ಮಾಡಬಹುದು. ಇನ್ನು ಮೆಲಟೋನಿನ್ ನಿಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ಹಾರ್ಮೋನ್. ಇದು ವ್ಯಕ್ತಿಯ ಸಿರ್ಕ್ಯಾಡಿಯನ್ ರಿದಮ್ ಅಥವಾ ಅವರ ನಿದ್ರೆ ಮತ್ತು ಎಚ್ಚರವಾಗಿರುವ ಅವಧಿಯನ್ನ ಮತ್ತು ಸಮಯವನ್ನ ನಿಯಂತ್ರಿಸಲು ಕಾರಣವಾಗಿದೆ. ಇನ್ನು ಆರೋಗ್ಯಕರ ಜೀವನ ಶೈಲಿಯನ್ನ ರೂಢಿಸಿಕೊಳ್ಳಿ. ಇದು ಎಲ್ಲರಿಗೂ ಗೊತ್ತಿರೋ ವಿಚಾರವಾಗಿದ್ರೂ ಇದನ್ನ ಮತ್ತೆ ಮತ್ತೆ ಒತ್ತಿ ಹೇಳಬೇಕು. ಈ ಬಗ್ಗೆ ಗೊತ್ತಿದ್ದರೂ ಬಹುತೇಕರು ಇದರ ಬಗ್ಗೆ ಹೆಚ್ಚು ಗಮನ ನೀಡೋದಿಲ್ಲ. ಸರಿಯಾದ ಆರೋಗ್ಯಕರ ದಿನಚರಿಯನ್ನ ಹೊಂದೋದು ಬೆಳಗಿನ ಒತ್ತಡವನ್ನ ಕಡಿಮೆ ಮಾಡಲು ಸಹಾಯಕ. ಇನ್ನು ಆತಂಕ, ಖಿನ್ನತೆ, ಒತ್ತಡ ಅಥವಾ ಯಾವುದೇ ಇತರ ಮಾನಸಿಕ ಆರೋಗ್ಯ ಸಮಸ್ಯೆಯೊಂದಿಗೆ ವ್ಯವಹರಿಸೋದು ನಿಮ್ಮ ಜೀವನದ ದೈನಂದಿನ ಕಾರ್ಯಗಳಿಗೆ ಅಡ್ಡಿಪಡಿಸಬಹುದು. ಒತ್ತಡವನ್ನ ಕಂಟ್ರೋಲ್ ಮಾಡಿ. ನಿದ್ರಾಹೀನತೆ ಮತ್ತು ಉತ್ತಮ ಗುಣಮಟ್ಟದ ನಿದ್ರೆಯ ಕೊರತೆಯು ನಾವು ಎಚ್ಚರಗೊಂಡಾಗ ಆಯಾಸಗೊಳ್ಳಲು ಮತ್ತೊಂದು ಕಾರಣ. ತಡವಾಗಿ ಎಚ್ಚರಗೊಳ್ಳುವುದು ಮತ್ತು ಕೆಲಸದ ಮೇಲೆ ಒತ್ತಡ ಹೇರುವುದರಿಂದ ನಿದ್ರೆಯ ಸಮಯದಲ್ಲಿ ನಮ್ಮ ದೇಹ ಚೇತರಿಸಿಕೊಳ್ಳುವುದಕ್ಕೆ ಅಡ್ಡಿಪಡಿಸುತ್ತದೆ. ಇದರಿಂದ ಮೆದುಳು ಹೆಚ್ಚು ಸುಸ್ತಾಗತ್ತೆ. ಹೀಗಾಗಿ ನಿದ್ರಾ ಕೊರತೆಯಾಗದಂತೆ ನೋಡಿಕೊಳ್ಳಿ. ಇನ್ನು ನಿರ್ಜಲೀಕರಣವು ದೇಹದ ಮೇಲೆ ತೀವ್ರವಾಗಿ ಪರಿಣಾಮ ಬೀರುತ್ತದೆ. ಇದು ಹೆಚ್ಚಿದ ನಿದ್ರಾಹೀನತೆ ಮತ್ತು ಆಯಾಸಕ್ಕೆ ಕಾರಣವಾಗತ್ತೆ. ನಿಯಮಿತವಾಗಿ ಸಾಕಷ್ಟು ನೀರು ಕುಡಿಯಿರಿ.
ಇನ್ನು ಸ್ಟ್ರೆಚಿಂಗ್, ಧ್ಯಾನ ಅಥವಾ ಯೋಗ ಮಾಡುವುದರೊಂದಿಗೆ ನಿಮ್ಮ ದಿನವನ್ನು ಪ್ರಾರಂಭಿಸಿ. ನಿಮ್ಮ ದಿನವನ್ನು ಉತ್ತಮವಾಗಿ ಆರಂಭಿಸಲು ಇದು ನಿಜವಾಗಿಯೂ ಸಹಾಯಕ. ದೇಹವು ಅಂಥ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿದಾಗ ಅದು ಸಂತೋಷದ ಹಾರ್ಮೋನುಗಳನ್ನು ಸ್ರವಿಸುತ್ತದೆ. ಯೋಗಾಭ್ಯಾಸ ನಿಯಮಿತವಾಗಿ ನಿಮ್ಮ ಸಹಿಷ್ಣುತೆಯನ್ನು ಹೆಚ್ಚಿಸುತ್ತದೆ. ರಕ್ತ ಪರಿಚಲನೆ ಸುಧಾರಿಸುವ ಮೂಲಕ ಹಾಗೆ ದೇಹದಾದ್ಯಂತ ನಿರ್ಬಂಧಿಸಲಾದ ಚಾನೆಲ್ಗಳನ್ನು ತೆರೆಯುವ ಮೂಲಕ ದಿನವಿಡೀ ನಿಮ್ಮನ್ನ ರೀಚಾರ್ಜ್ ಮಾಡಿ ಚೈತನ್ಯವನ್ನು ನೀಡುತ್ತವೆ. Desk bureau, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.